ವೇದಿಕೆ ಮೇಲೆ ಆಗಮಿಸಿರತಕ್ಕಂಥ ಸನ್ಮಾನ್ಯ ಕರ್ನಾಟಕ ಫಿಲಂ ಚೇಂಬರ್ ಮಾಜಿ ಅಧ್ಯಕ್ಷರು ಹಾಗೂ ನಿರ್ಮಾಪಕರು, ವಿತರಕರು ಆದಂಥ ಚಿನ್ನೇಗೌಡರವರಿಗೆ ನಮ್ಮ ಸಂಘದ ಪರವಾಗಿ ಬಹಳ ಮಾಡ್ಕೊಳ್ತೇನೆ. ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಬಿ ಪ್ರಸನ್ನಯ್ಯನವರು ನಮಗೆ ಬಹಳ ಬೇಕಾದಂಥ ವ್ಯಕ್ತಿಯವರು. ಸುಮಾರು 5 ವರ್ಷಗಳ ಕಾಲ ಒಂದು ಕಾರ್ಯಕ್ರಮವನ್ನು ದೂರದರ್ಶನದ ಪ್ರಸಾರ ಮಾಡುತ್ತಾರೆ. ಅದಲ್ಲದೆ ಈ ಹಿಂದೆಯೂ ಸಹ ಸುಮಾರು ಚಿತ್ರಗಳನ್ನು ನಿರ್ಮಾಣ ಮಾಡಿರುತ್ತಾರೆ. ಅವರಿಗೂ ನಮ್ಮ ಈ SS creations ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಮತ್ತೊಬ್ಬರು ವೇದಿಕೆ ಮೇಲೆ ಆಗಮಿಸಿದ ನಿಖಿಲ್ ಮಂಜು ಸರ್ ಅವರು. ನಮಗೆ ತುಂಬ ವರ್ಷಗಳಿಂದ ಪರಿಚಯ ಹಾಗೂ ಇತ್ತೀಚೆಗೆ ಅವರು ಒಂದು ಚಿತ್ರ ನಿರ್ದೇಶನ ಮಾಡಿ ರಾಷ್ಟ್ರೀಯ ಪುರಸ್ಕೃತರು ಆಗಿದ್ದಾರೆ. ಹಾಗೂ ರಾಷ್ಟ್ರೀಯ ಪುರಸ್ಕೃತರ ಜೊತೆಗೆ ಸ್ಟೇಟ್ ಅವಾರ್ಡ್ ಕೂಡ ಬಂದಿರುತ್ತೆ. ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸಿದ್ದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಹಾಗೂ ಮತ್ತೊಬ್ಬರು ಹರೀಶ್ ಭಟ್ ಸರ್ ಅವರು, ಇವರು ನೀನಾಸಂನಲ್ಲಿ ತುಂಬ ಸಕ್ರಿಯವಾಗಿ ಮಾಡಿರ್ತಾರೆ. ಹಾಗೂ ಕೆಲವು ಚಿತ್ರಗಳನ್ನು ಅವರು ಸ್ವತಃ ಅಸೋಸಿಯೇಟ್ ಡೈರೆಕ್ಟರ್ ವರ್ಕ್ ಮಾಡಿರ್ತಾರೆ. ಇನ್ನೂ ಹಲವಾರು ಸಾಧನೆಗಳಿದೆ ಅವರದು. ಅವರಿಗೂ ನನ್ನ ಒಂದು ಹೃತ್ಪೂರ್ವಕ ನಮ್ಮ SS creation ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ಬಿ ನಾರಾಯಣ್ ಅವರು, ಫೌಂಡರ್ ಜರ್ನಲಿಸ್ಟ್ ಅಸೋಸಿಯೇಷನ್ ಇವರಿಗೆ ನಾನು ನಮ್ಮ ಹೃತ್ಪೂರ್ವಕವನ್ನು ಹೇಳ್ತೇನೆ. ನಮ್ಮ ನಿರ್ಮಾಪಕರ ಆದಂಥ ಆರ್ ಶೇಖರ್ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಚಿತ್ರದ ನಾಯಕ ನಟರು ಅಂದರೆ ಇದರಲ್ಲಿ ಹೀರೋ ಅಂತ ಏನಿಲ್ಲ, ಈ ಚಿತ್ರದಲ್ಲಿ ನಿರ್ದೇಶಕ ಅವರೇ ಹೀರೋ. ಯಾಕಂದರೆ ನಿರ್ದೇಶಕರು ಸುಮಾರು ಬಹಳ ಕಷ್ಟಪಟ್ಟಿರ್ತಾರೆ ಒಂದು ಸಿನಿಮಾ ಮಾಡೋದಕ್ಕೆ. ಆ ಸಿನಿಮಾ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವರಿಗೆ ಗೊತ್ತು, ಎಷ್ಟು ಸಮಸ್ಯೆಗಳನ್ನ ಎದುರಿಸಿರ್ತಾರೆ. ಅದನ್ನೆಲ್ಲವನ್ನು ನಾನು ಬಹಳ ದೂರದಿಂದ ಹತ್ತಿರದಿಂದನೇ ನೋಡಿದ್ದೇನೆ. ಈ ಚಿತ್ರದ ಕೆಲವು ವಿಚಾರಗಳನ್ನ ಹೇಳಬೇಕಂದ್ರೆ, ನನ್ನ ತಮ್ಮ ಸೂರ್ಯಕುಮಾರ್ ಅವರು ಈಗ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಸೂಪರ್ವೈಸರ್ ಆಗಿದ್ದಾಗ ಎಷ್ಟೋ ಚಿತ್ರಗಳ ಒಂದು ನಿರ್ಮಾಣ ಮಾಡುವಾಗ ನನ್ನ ಕರ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ಕೆಲವು ಚಿತ್ರಗಳ ನಿರ್ದೇಶಕರು, ನಿರ್ಮಾಪಕರು ಯಾವ ರೀತಿ ಇದನ್ನೆಲ್ಲ ನೋಡ್ತಾ ಇದ್ವಿ, ಅದನ್ನೆಲ್ಲ ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ಹಾಗಾಗಿ ಒಂದು ಚಿತ್ರದ ಒಂದು ಕಥೆನ ಮಾಡಬೇಕಂತ ಇದನ್ನು ಒಂದು 15 ವರ್ಷಗಳ ಮುಂಚೆನೇ ಈ ಕಥೆನ ರೆಡಿ ಮಾಡಿದ್ದೆ. ಅದಕ್ಕೆ ನಮ್ಮ ಆರ್ ಶೇಖರ್ ಅವರು ಸಪೋರ್ಟ್ ಮಾಡಿ ಈ ಚಿತ್ರವನ್ನು ನಿರ್ಮಾಣ ಮಾಡೋಕ್ಕೆ ಬಹಳ ತುಂಬ ಬಹಳ ಸಂತೋಷದಿಂದ ಬಂದರು. ಇದಕ್ಕೆ ಕ್ಯಾಮ್ರಾಮನ್ ಆಗಿ ನಮ್ಮ ಸೂರ್ಯ ಅಂತ ಹೇಳಿ ಅವರು ಕೂಡ ಪರಮಾತ್ಮ ಸ್ಟುಡಿಯೋ ಅವರು ಕೂಡ ಇದು ಸುಮಾರು 30 ದಿನಗಳ ಕಾಲ ನಮ್ಮ ಚಿತ್ರೀಕರಣಕ್ಕೆ ಅವಕಾಶ ಮಾಡಿಕೊಟ್ಟು ನಮಗೆ ಸಹಾಯ ಮಾಡಿದ್ರು. ಆಮೇಲೆ ಇದಕ್ಕೆ ಚಿತ್ರತಂಡ ಪೂರ್ತಿ ಎಲ್ಲ ತಂಡದವರು ಒಂದೊಂದು ಕೈ ಹಾಕಿದ್ರಿಂದನೇ ಈ ಗಗನ ಕುಸುಮ ಇವತ್ತು ಸಾಕ್ಷಾತ್ಕಾರವಾಗಿ ನಿಮ್ಮ ಮುಂದೆ ಬಂದಿದೆ. ಆಮೇಲೆ ಈ ಚಿತ್ರದ ನಾಯಕಿ ಅಂದರೆ ಮೊದಲನೇ ನಾಯಕಿ ಗಗನ ಅವರು. ಅವರು ಗಗನ ಅಂತಾನೆ ಕರೀತಾ ಇದ್ದಾರೆ ಇವಾಗ. ಯಾರು ಅವ್ರನ್ನ ಕಾವ್ಯ ಪ್ರಕಾಶ್ ಅನ್ನೋದು ಬಿಟ್ಬಿಟ್ಟಿದ್ದಾರೆ ನಮ್ಮ ಈ ಟೀಮಲ್ಲಿ. ಸೊ ಅಷ್ಟರ ಮಟ್ಟಿಗೆ ಆ ಒಂದು ಪಾತ್ರದಲ್ಲಿ ತಲ್ಲೀನರಾಗಿ ಅವರನ್ನು ನಾನು ಸೆಲೆಕ್ಟ್ ಮಾಡಿ ಒಂದೇ ಒಂದು ಡೈಲಾಗ್ ನೋಡಿ ಅದನ್ನು ಸೆಲೆಕ್ಟ್ ಮಾಡಿದೆ. ಅದಕ್ಕೆ ನಮ್ಮ ಮಿತ್ರರಾದ ಸಿದ್ದರಂಜನವರು ಕೂಡ ಇದಕ್ಕೆ ಸಹಕಾರ ಕೊಟ್ಟರು. ಅವಾಗ ಅವರಿಂದ ಆ ಕಾವ್ಯ ಪ್ರಕಾಶ ಪರಿಚಯ ಆಯಿತು. ನಿಜವಾಗ್ಲೂ ಗಗನ ಗಗನನೇ ಅವರು. ಅವ್ರ ಹೆಸರು ಇವಾಗ ನಾವು ಬಿಟ್ಬಿಟ್ಟಿದ್ದೀವಿ, ಅವ್ರ ಹೆಸರು ಕಾವ್ಯ ಪ್ರಕಾಶ್ ಅಂತ ಈಗಲೇ ಗೊತ್ತಾಗಿದ್ದು, ನನಗೆ ಮರ್ತೋಗ್ಬಿಟ್ಟಿದೆ. ಈಗ ಗಗನ ಅಂತಲೇ ನಾವು ಕರೀತಾರೆ. ಅಷ್ಟರ ಮಟ್ಟಿಗೆ ಅದರಲ್ಲಿ ಸಕ್ರಿಯವಾಗಿ ಅವ್ರನ್ನ ತೊಡಗಿಸ್ಕೊಂಡು ಒಳ್ಳೆ ಅಭಿನಯ ಮಾಡಿದ್ದಾರೆ. ಇನ್ನು ಎರಡನೇ ನಮ್ಮ ಚಿತ್ರದ ನಾಯಕಿ ಆಶಾ ಅವರು. ಅವರು ಪ್ರತಿಭಾವಂತರು. ಅವರು ಕೂಡ LLB ಮಾಡಿ ಅಡ್ವೊಕೇಟ್ ಆಗ್ತಾ ಇದ್ದಾರೆ ಮುಂದಕ್ಕೆ. ಅವರು ಕೂಡ ತುಂಬ ಚೆನ್ನಾಗಿ ಈ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಮೂರನೇ ನಾಯಕಿ ಆದಂತಹ ಮೂರನೇ ನಾಯಕಿ ಅಲ್ಲ, ಮೇನಾಗಿ ಅವರೇನೆ ಇದ್ದಾರೆ. ಯಾಕೆಂದ್ರೆ ಯಾರು ಇಲ್ಲಿ ಒಂದು ಎರಡು ಅಂತ ಹೇಳೋ ಹಾಗೆ ಇಲ್ಲ, ಅಷ್ಟರ ಮಟ್ಟಿಗೆ ಅವರ ಅಭಿನಯದಿಂದ ತುಂಬ ಇದು ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ನನಗೆ ಬಹಳ ಸಂತೋಷ ಆಗ್ತದೆ ಈ ವೇದಿಕೆ ಮೇಲೆ ಆಗಮಿಸಿದ್ದಕ್ಕೆ. ಇನ್ನು ನಮ್ಮ ನಟರಾದಂಥ ಶಿವಕುಮಾರ್ ಸರ್ ಆರಾಧ್ಯ ಅವರು, ಶಿವಕುಮಾರ್ ಸರ್ ಅವರು, ಮತ್ತೆ ನೊಣವನಕೆರೆ ರಾಮಕೃಷ್ಣ ಅವರು, ಭರತ್ ಭೂಷಣ್ ಅವರು ಇದಕ್ಕೆ ಸಹ ನಿರ್ದೇಶಕರಾಗಿ ಬಹಳ ಆಸಕ್ತಿಯಿಂದ ತುಂಬ ಬಹಳ ಒಂದು ಇನ್ವಾಲ್ವ್ಮೆಂಟ್ ತಗೊಂಡು ಇದ್ರ ಬಗ್ಗೆ ತುಂಬ ಆಸಕ್ತಿಯಿಂದ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಒಬ್ಬರಂತ ಹೇಳಲಿಕ್ಕಾಗೋದಿಲ್ಲ. ನಮ್ಮ ಹಳೆ ಒಂದು 35 ವರ್ಷಗಳ ಹಿಂದಿನ ನಟರು ಅಂದ್ರೆ ನಮ್ಮ ಚಂದ್ರಕಾಂತ್ರವರು ಸಹ ಅವರು ಆಗಲೇ ಅಭಿನಯದಲ್ಲಿ ಬಹಳಷ್ಟು ಮುಂದುವರೆದಿದ್ದಾರೆ. ಆದರೂ ನಮ್ಮ ಮೊದಲನೇ ಧಾರಾವಾಹಿನಲ್ಲಿ ಬಂದಿದ್ದು ಕೊನೆಗೆ ಇದರಲ್ಲೂ ಕೂಡ ನಮ್ಮಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ ನಮ್ಮ 35 ವರ್ಷಗಳ ಒಂದು ಪರಿಚಯ ಹಾಗೆ ಉಳ್ಕೊಂಡಿದ್ದರಿಂದ ಇದು ಸಾಧ್ಯ ಅಂತ ಹೇಳ್ಬೋದು. ಆಮೇಲೆ ಈ ಚಿತ್ರದ ಒಂದು ವಿಶೇಷ ಏನಂದ್ರೆ 89-90ರಲ್ಲಿ ಈ ನಾವೊಂದು ಕನಸಿನ ಲೋಕ ಅಂತ ಒಂದು ಧಾರಾವಾಹಿ ಮಾಡಿದ್ವಿ. ಅದು ನಿರ್ಮಾಪಕರ ಕತೆ. ನಿರ್ಮಾಪಕರ ಮಾಡೋಕೆ ಹೋದಾಗ ಏನೆಲ್ಲ ಕಷ್ಟ, ಅದು ತುಂಬ ಧಾರಾವಾಹಿ ಬಹಳ ಬಹಳ ಫೇಮಸ್ ಆಯಿತು ದೂರದರ್ಶನದಲ್ಲಿ. ಆ ಚಿತ್ರದ ಒಂದು ಮಹಾಲಕ್ಷ್ಮಿ ಲೇಔಟ್ ನಡೆದಂಥ ಆಂಜನೇಯ ಸ್ವಾಮಿ ದೇವಸ್ಥಾನದ ಆ ಚಿತ್ರದ ಇನಾಗ್ರೇಷನ್ ಮಾಡಿದ್ದು ನಮ್ಮ ಸನ್ಮಾನ್ಯ ಚಿನ್ನೇಗೌಡರು ಸರ್ ಅವರು. ಆದರೆ ಅದೇ ಥರ ಈ ಒಂದು ಸಿನಿಮಾ ಕೂಡ ಅವರ ಕೈನಲ್ಲೇ ಇನಾಗ್ರೇಷನ್ ಆದರೆ ಸುಮಾರು 35 ವರ್ಷಗಳ ನಂತರ ಮತ್ತೆ ನಮಗೆ ಇದು ಬಹಳ ಸ್ಫೂರ್ತಿದಾಯಕವಾಗಿ ನಮಗೆ ಗಗನ ಕುಸುಮ ಚಿತ್ರದ ಒಂದು ಚಾನ್ಸ್ ಮಾಡಿದ್ದಾರೆ. ಇದಕ್ಕೆ ಕಾರಣ ಎಲ್ಲ ನಮ್ಮ ಫ್ರೆಂಡ್ಸು, ನಮ್ಮ ಮಿತ್ರರಾಗ್ಬೋದು, ನಮ್ಮ ಅಧಿಕಾರಿಗಳಾಗ್ಬೋದು, ನಮ್ಮ ರೈಲ್ವೆ ಡಿಪಾರ್ಟ್ಮೆಂಟಲ್ಲೇ ನಾನು ಕೆಲಸ ಮಾಡಿದ್ದೆ. ಅಲ್ಲಿನ ಅಧಿಕಾರಿಗಳು ಕೂಡ ನನಗೆ ತುಂಬ ಒಂದು ಸಹಕಾರ ನೀಡಿದ್ರು. ಅವಾಗ ನಾನು ಎಲ್ಲೂ ನಿಲ್ಲಿಸಿಲ್ಲ ನನ್ನ ಜರ್ನಿನ. ಅವಾಗ ಅವಾಗ ಧಾರಾವಾಹಿ ಮಾಡ್ತಿದ್ದೆ. ರೈಲು ಜೀವನ ಧಾರಾವಾಹಿ ರೈಲ್ವೆ ಡಿಪಾರ್ಟ್ಮೆಂಟ್ಗೇನು ಮಾಡಿದೆ. ಅದು ನಮ್ಮ ರಾಜೇಶ್ ಅವರು, ನಮ್ಮ ಕಲಾ ತಪಸ್ವಿ ರಾಜೇಶ್ ಅವರು ಮುಖ್ಯ ನಾಯಕರಾಗಿ ಬಹಳ ಚೆನ್ನಾಗಿ ಮಾಡಿ ಅದಕ್ಕೊಂದು ನ್ಯಾಯ ಒದಗಿಸಿದ್ರು. ಅದು ದೂರದರ್ಶನದಲ್ಲಿ ಇತಿಹಾಸನೇ ನಿರ್ಮಿಸಿದ್ರು. 1,30,000 ರೂಪಾಯಿ ಎಪಿಸೋಡ್ ಬರ್ತಾ ಇತ್ತು ಅದಕ್ಕೆ. ಅಷ್ಟರ ಮಟ್ಟಿಗೆ ಅದು 36 ಎಪಿಸೋಡ್ಗಳ ಕಾಲ ಅದು ಓಡ್ತು. ಅದನ್ನ ಇನಾಗ್ರೇಷನ್ ಮಾಡಿದವರು ಸನ್ಮಾನ್ಯ ರೈಲ್ವೆ ಮಿನಿಸ್ಟರ್ CK Jafar Sharif ಸಾಹೇಬರು. ನನ್ನ ಅದೃಷ್ಟ, ಯಾಕೆಂದ್ರೆ ಎಲ್ಲ ಒಂದು ದೊಡ್ಡ ದೊಡ್ಡ ಕೈಗಳು ನನಗೆ ತುಂಬಾ ಹೆಲ್ಪ್ ಮಾಡಿದೆ ಈ ಚಿತ್ರರಂಗದಲ್ಲಿ.
ಮತ್ತೆ ಎಲ್ಲ ನನ್ನ ಸ್ನೇಹಿತರು, ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಾರ್ಯದಲ್ಲಿ ನನಗೀಗ ನಮ್ಮ ಆರ್ ಶೇಖರ್ ಅವರು ತುಂಬ ಆಸಕ್ತಿಯಿಂದ ಎಲ್ಲವನ್ನೂ ನಾನೇ ಮಾಡ್ತೇನೆ ಅಂತ ಮುಂದೆ ಬಂದು ಮಾಡಿದ್ದು ನಿಜವಾದ ನನಗೆ ಹೂವಿನ ಥರ ಎಂಥದಷ್ಟೇ ಒಂದು ಅನುಕೂಲವಾಗಿ ಈ ಚಿತ್ರ ನಡೀತು. ಒಂದು ಶುರು ಮಾಡುವಾಗ ಇದ್ದಂಥ ಒಂದು ಅದ್ರ ನಾನೇನು ಆತಂಕ ಇರಲಿಲ್ಲ. ಆದರೆ ಅದನ್ನು ಬಹಳ ಹಗುರವಾಗಿ ಎಲ್ಲ ಆಯ್ತು, ನಾನೇ ಮಾಡ್ತೇನೆ, ನಾನೇ ಮಾಡ್ತೇನೆ, ಯಾವುದಕ್ಕೂ ಏನು ವಿಷಯದ ಏನಕ್ಕೆ ಅಂತ ಕೇಳ್ತಾ ಇರಲಿಲ್ಲ. ಎಲ್ಲವನ್ನೂ ನಾನೇ ಮಾಡ್ತೀನಿ ಅಂತ ಬಂದರು, ಆಸಕ್ತಿಯಿಂದ ಮಾಡಿದ್ರು, ಇಷ್ಟು ಮಟ್ಟಿಗೆ ಮಾಡಿದ್ದೇವೆ. ಈ ಚಿತ್ರರಂಗದಲ್ಲಿ ಈ ಚಿತ್ರ ಯಶಸ್ವಿ ಆಗತ್ತೋ ಬಿಡುತ್ತೋ ಅನ್ನೋದು ಎಲ್ಲ ನಿಮ್ಮ ಮೇಲೆ ಬಿಟ್ಟಿದ್ದೇನೆ. ಸೊ ಏನು ನಮ್ಮ ಒಂದು ಪ್ರಯತ್ನ. ಈ ಚಿತ್ರದ ಒಂದು ವಿಶೇಷ ಏನಂದ್ರೆ, ಸಿನಿಮಾ ರಂಗದಲ್ಲಿ ಅನಿವಾರ್ಯ ಆದರೂ ಸಹ ಈ ಮದ್ಯಪಾನ, ಧೂಮಪಾನ ಯಾವುದನ್ನೂ ನಾವು ಬಳಸಿಲ್ಲ ಇಲ್ಲಿ. ಅದೇ ಒಂದು ವಿಶೇಷ. ಎಲ್ಲ ಸಂಸಾರ ಸಮೇತ ಕೂತ್ಕೊಂಡು ನೋಡಬೇಕಾದಂಥ ಒಂದು ಚಿತ್ರ ಅಂತ ನಾನು ಅನ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಹಾಗೆ ನಿಮ್ಮೆಲ್ಲರ ಪ್ರೋತ್ಸಾಹವೇ ಕಾರಣ. ಜೈ ಕರ್ನಾಟಕ.